ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಮೊದಲನೇದು ಸವರ್ಣ ದೀರ್ಘ ಸಂಧಿ ಅಂತ. ಅದರ ವ್ಯಾಖ್ಯೆಯನ್ನು ನೋಡಿದ್ದೇ ಆದರೆ, ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಒಂದೇ ದೀರ್ಘ ಸ್ವರವು ಆದೇಶವಾಗಿ ಬರುವುದು. ಇದಕ್ಕೆ ಸವರ್ಣ ದೀರ್ಘ ಸಂಧಿ ಎಂದು ಹೆಸರು. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ನೋಡಿದ್ದೆ ಆದರೆ, ದೇವ ಪ್ಲಸ್ ಅಸುರ ದೇವಾಸುರ. ಈ ಸಂಧಿಯಲ್ಲಿ ಅಕಾರಕ್ಕೆ ಅಕಾರ ಪರವಾಗಿ ಆಕಾರಾದೇಶವಾಗಿ ಕಂಡುಬರ್ತದೆ, ನೋಡ್ತಾ ಇದ್ದೀರಿ. ಎರಡನೇದಾಗಿ ಸುರ ಪ್ಲಸ್ ಅಸುರ ಸುರಾಸುರ. ಇಲ್ಲಿ ಕೂಡ ಅಕಾರಕ್ಕೆ ಅಕಾರ ಪರವಾಗಿ ಆಕಾರಾದೇಶವಾಗಿದೆ. ಕವಿ ಪ್ಲಸ್ ಇಂದ್ರ ಕವೀಂದ್ರ. ಇಲ್ಲಿ ಈ ಕಾರ್ಯಕ್ಕೆ ಈ ಕಾರ ಪರವಾಗಿ ಈ ಆಕಾರಾದೇಶವಾಗಿ ಕಂಡು ಬರ್ತಾ ಇದೆ. ಗಿರಿ ಪ್ಲಸ್ ಈಶ ಗಿರೀಶ ಅಂತ. ಇಲ್ಲಿಯೂ ಕೂಡ ಈ ಕಾರ್ಯಕ್ಕೆ ಈ ಕಾರ ಪರವಾಗಿ ಈ ಕಾರ ಆದೇಶವಾಗಿ ಕಂಡು ಬರ್ತಾ ಇರೋದನ್ನು ನೀವು ಗಮನಿಸ್ತಾ ಇದ್ದೀರಿ. ವಿದ್ಯಾರ್ಥಿ ಮಿತ್ರರೇ, ಎರಡನೇದಾಗಿ ಗುಣಸಂಧಿಯನ್ನು ನೋಡೋಣ. ಅಕಾರಗಳಿಗೆ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು, ಊಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓಕಾರವು, ರುಕಾರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶಗಳಾಗಿ ಬರ್ತವೆ. ಇದಕ್ಕೆ ಗುಣಸಂಧಿ ಎಂದು ಹೆಸರು. ಇಲ್ಲಿ ನೋಡಿ, ಬಿಡಿಸಿ ಬರೆದಾಗ ಸುರ ಪ್ಲಸ್ ಇಂದ್ರ ಸುರೇಂದ್ರ ಅಂತ ಅಕಾರಕ್ಕೆ ಇಲ್ಲಿ ಈ ಕಾರ ಪರವಾಗಿ ಬಂದಿದೆ, ಅಲ್ಲಿ ಏಕಾರ ಆದೇಶವಾಗಿ ಕಂಡು ಬರ್ತಾ ಇದೆ. ಅದೇ ರೀತಿ ಧರೇಂದ್ರನ ಬಿಡಿಸಿದಾಗ ಧರಾ ಪ್ಲಸ್ ಇಂದ್ರ ಧರೇಂದ್ರ ಅಂತ ಇಲ್ಲಿ ಅಕಾರಕ್ಕೆ ಈ ಕಾರ ಪರವಾಗಿ ಏಕಾರ ಆದೇಶವಾಗಿ ಕಂಡು ಬಂದಿದೆ. ಅದೇ ರೀತಿಯಾಗಿ ಮೂರನೇದಾಗಿ ನೋಡಿದರೆ ಮಹಾ ಈಶ್ವರ ಮಹೇಶ್ವರ ಅಂತ ಅಕಾರಕ್ಕೆ ಈ ಕಾರ ಪರವಾಗಿ ಈಕಾರ ಆದೇಶವಾಗಿ ಕಂಡು ಬಂದಿದ್ದು ಈ ಸಂಧಿಯಲ್ಲಿ ನೀವು ನೋಡಿದ್ರಿ. ಮಕ್ಕಳೇ, ಇದು ಗುಣಸಂಧಿಯ ಉದಾಹರಣೆಗಳನ್ನು ನೀವು ಗಮನಿಸಿದಿರಿ, ಅರ್ಥ ಆಗಿದೆ ಅನ್ಕೋತೀನಿ. ಮಕ್ಕಳೇ, ಮುಂದುವರೆದು ಮೂರನೇದಾಗಿ ವೃದ್ಧಿ ಸಂಧಿಯನ್ನು ನೋಡೋಣ. ಅ ಆಕಾರಗಳಿಗೆ ಎ ಐಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಓಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶಗಳಾಗಿ ಬರ್ತವೆ. ಇದಕ್ಕೆ ವೃದ್ಧಿ ಸಂಧಿ ಅಂತ ಉದಾಹರಣೆ. ಉದಾಹರಣೆಗಾಗಿ ನೋಡಿದರೆ ಆದರೆ ಜನೈಕ, ಜನ ಪ್ಲಸ್ ಐಕ್ಯ ಜನೈಕ, ಅಕಾರಕ್ಕೆ ಐಕಾರ ಪರವಾಗಿ ಐಕಾರ ಆದೇಶವಾಗಿದೆ. ಇನ್ನು ಲೋಕೈಕ ವೀರವನ್ನು ಬಿಡಿಸಿದಾಗ ಲೋಕ ಪ್ಲಸ್ ಏಕವೀರ, ಇಲ್ಲಿ ಅಕಾರಕ್ಕೆ ಏಕಾರ ಪರವಾಗಿ ಐಕಾರ ಆದೇಶವಾಗಿದೆ. ಹಾಗೆ ಮೂರನೇದಾಗಿ ಘನೌದಾರ್ಯ, ಘನ ಪ್ಲಸ್ ಔದಾರ್ಯ ಘನೌದಾರ್ಯ, ಅಕಾರಕ್ಕೆ ಔಕಾರ ಪರವಾಗಿ ಔಕಾರ ಆದೇಶವಾಗಿರುವುದನ್ನು ಈ ಉದಾಹರಣೆಯಲ್ಲಿ ನೀವು ಗಮನಿಸಿದರೆ ಇವುಗಳನ್ನು ಏನಂತ ಕರಿತೀವಿ? ವೃದ್ಧಿ ಸಂಧಿ ಅಂತ ಕರೆಯಬಹುದು.
ವಿದ್ಯಾರ್ಥಿ ಮಿತ್ರರೇ, ಮುಂದುವರೆದು ನೋಡೋಣ. ನಾಲ್ಕನೇದಾಗಿ ಎಣಸಂಧಿ ಅಂತ. ಇದರ ವ್ಯಾಖ್ಯಾನ ನೋಡಿದೆ ಆದರೆ ಇ ಈ ಉ ಉ ರುಕಾರಗಳಿಗೆ ಸವರ್ಣವಲ್ಲದ ಅಂದರೆ ಸವರ್ಣವಲ್ಲದ ಸ್ವರಪರವಾದರೆ ಈ ಕಾರಗಳಿಗೆ ಯಕಾರವು, ಉ ಕಾರಗಳಿಗೆ ವಕಾರವು, ರು ಕಾರಕ್ಕೆ ರ ರೆಫವು ಆದೇಶಗಳಾಗಿ ಬರ್ತವೆ. ಇದಕ್ಕೆ ಎಣಸಂಧಿ ಅಂತ ಹೆಸರು. ಇನ್ನು ಉದಾಹರಣೆ ನೋಡಿದ್ರೆ ಅತಿ ಪ್ಲಸ್ ಅವಸರ ಅತ್ಯವಸರ. ಇಲ್ಲಿ ನೋಡಿ, ಈ ಕಾರಕ್ಕೆ ಅತಿಯಲ್ಲಿ ಈ ಸೇರ್ಕೊಂಡಿದೆ, ಯ ಕಾರ ಆದೇಶವಾಗಿ ಬಂದಿದೆ. ಹಾಗೆಯೇ ಜಾತ್ಯತೀತವನ್ನು ಬಿಡಿಸಿದಾಗ ಜಾತಿ ಪ್ಲಸ್ ಅತೀತ ಜಾತ್ಯತೀತ, ಇಲ್ಲಿ ಈ ಕಾರ್ಯಕ್ಕೆ ಏಕರಾದೇಶವಾಗಿ ಬಂದಿದೆ. ಹಾಗೆಯೇ ಕೊಟ್ಟೆ ದೇಶವನ್ನು ಬಿಡಿಸಿದೆ ಆದರೆ ಕೋಟಿ ಪ್ಲಸ್ ಅಧೀಶ ಕೊಟ್ಯಾಧೀಶ, ಇಲ್ಲಿ ಈ ಕಾರ್ಯಕ್ಕೆ ಏಕಾರಾದೇಶವಾಗಿ ಬಂದಿದ್ದು ನೋಡ್ತೀರಿ. ಇವಾಗ ಸಂಸ್ಕೃತ ವ್ಯಂಜನ ಸಂಧಿಗಳು ಮೂರು. ಅವುಗಳಲ್ಲಿ ಮೊದಲನೇದಾಗಿ ಜಸ್ವ ಸಂಧಿಯನ್ನು ನೋಡೋಣ. ಪೂರ್ವ ಶಬ್ದದ ಕೊನೆಯಲ್ಲಿರುವ ಕ ಚ ಟ ತ ಪ ವ್ಯಂಜನಗಳಿಗೆ ಯಾವ ವರ್ಣ ಪರವಾದರೂ ಅಂದರೆ ಎದುರಿಗೆ ಬಂದರೂ ಪ್ರಾಯಶಃ ಅದೇ ವರ್ಗದ ಮೂರನೇ ವ್ಯಂಜನಾಕ್ಷರಗಳು ಆದೇಶಗಳಾಗಿ ಬರ್ತವೆ. ಇದಕ್ಕೆ ಜಸ್ವ ಸಂಧಿ ಅನ್ನೋರು. ಉದಾಹರಣೆಯನ್ನು ಗಮನಿಸಿದ್ದೆ ಆದರೆ ಇಲ್ಲಿ ದಿಗಂತ ಅನ್ನುವಂಥ ಉದಾಹರಣೆಯನ್ನು ಬಿಡಿಸಿದಾಗ ದಿಕ್ ಪ್ಲಸ್ ಅಂತನೂ ಆಗುತ್ತೆ, ದಿಕ್ ಪ್ಲಸ್ ಅಂತನೂ ಆಗುತ್ತೆ. ಇಲ್ಲಿ ಪೂರ್ವ ಪದದ ಕ ಕಾರಕ್ಕೆ ಕ ಕ ಬಂದಿವೆ ನೋಡಿ, ಗ ಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಅಜಂತ, ಅಚ್ ಪ್ಲಸ್ ಅಂತ ಅಜಂತ, ಅಜ್ ಪ್ಲಸ್ ಅಂತ ಅಜಂತ, ಇಲ್ಲಿ ಚ ಕಾರಕ್ಕೆ ಜ ಕಾರ ಆದೇಶವಾಗಿ ಬಂದಿದೆ. ಹಾಗೆಯೇ ಷಡಾನನ, ಷಟ್ ಪ್ಲಸ್ ಆನನ ಷಡಾನನ, ಷಡ್ ಪ್ಲಸ್ ಆನನ ಷಡಾನನ ಆಗಿದೆ. ಇಲ್ಲಿ ಟ ಕಾರಕ್ಕೆ ಡ ಕಾರ ಆದೇಶವಾಗಿ ಕಂಡು ಬಂದಿದೆ. ಹಾಗೆಯೇ ಸತ್ ಆನಂದ ಸದಾನಂದ ಅಂತ ಇಲ್ಲಿ ತ ಕಾರಕ್ಕೆ ದ ಕಾರ ಆದೇಶವಾಗಿದ್ದನ್ನು ತಾವು ಗಮನಿಸ್ತಾ ಇದ್ದೀರಿ. ವಿದ್ಯಾರ್ಥಿ ಮಿತ್ರರೇ, ಎರಡನೇದಾಗಿ ಶುತ್ವ ಸಂಧಿಯನ್ನು ನೋಡೋಣ. ಸಕಾರ ತ ವರ್ಗಾಕ್ಷರಗಳಿಗೆ ಶಕಾರ ಚರ್ಗ ಚ ವರ್ಗಾಕ್ಷರಗಳು ಪರವಾದಾಗ ಸಕಾರಕ್ಕೆ ಶಕಾರವು, ತ ವರ್ಗಕ್ಕೆ ಚ ವರ್ಗವು ಆದೇಶಗಳಾಗಿ ಬರ್ತವೆ. ಅವುಗಳನ್ನು ಶುತ್ವ ಸಂಧಿ ಅಂತ ಕರಿತೀವಿ. ಉದಾಹರಣೆಯನ್ನು ಗಮನಿಸಿದ್ದೇ ಆದರೆ ಪಯ್ಯ ಶಯನ ಅನ್ನುವಂಥ ಉದಾಹರಣೆಯನ್ನು ಬಿಡಿಸಿದಾಗ ಪಯಸ್ ಪ್ಲಸ್ ಶಯನ ಅಥವಾ ಪಯಶ್ ಪ್ಲಸ್ ಶಯನ, ಇಲ್ಲಿ ಸಕಾರಕ್ಕೆ ಶಕಾರ ಪರವಾಗಿ ಸಕಾರಾದೇಶ ಶಕಾರಾದೇಶವಾಗಿ ಕಂಡುಬಂದಿದೆ. ಹಾಗೆಯೇ ಮನಶ್ಚಂಚಲ ಅನ್ನೋ ಉದಾಹರಣೆ ಗಮನಿಸಿದೆ ಆದರೆ ಮನಸ್ ಪ್ಲಸ್ ಚಂಚಲ, ಮನಸ್ ಪ್ಲಸ್ ಚಂಚಲ, ಮನಶ್ಚಂಚಲ, ಇಲ್ಲಿ ಸಕಾರಕ್ಕೆ ಚಕಾರ ಪರವಾಗಿ ಸಕಾರಕ್ಕೆ ಸ ಶಕಾರಾದೇಶವಾಗಿ ಬಂದಿದೆ. ಹಾಗೆಯೇ ಮನಶ್ಚಾಪಲ ಅನ್ನುವಂಥ ಶಬ್ದವನ್ನು ಬಿಡಿಸಿದ್ರೆ ಸಕಾರಕ್ಕೆ ಚಕಾರ ಪರವಾಗಿ ಸಕಾರಕ್ಕೆ ಶಕಾರಾದೇಶವಾಗಿ ಬಂದಿದ್ದು ನೋಡ್ತೀರಿ.
ವಿದ್ಯಾರ್ಥಿ ಮಿತ್ರರೇ, ಮೂರನೇದಾಗಿ ಅನುನಾಸಿಕ ಸಂಧಿಯನ್ನು ನೋಡೋಣ. ವರ್ಗ ಮತ್ತು ವರ್ಗದ ಪ್ರಥಮ ವರ್ಣಗಳಿಗೆ ಯಾವ ಅನುನಾಸಿಕ ಅಕ್ಷರ ಪರವಾದರೂ ಅವುಗಳಿಗೆ, ಅಂದರೆ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಕ್ರಮವಾಗಿ ң, ಯ, ಣ, ನ, ಮ ವ್ಯಂಜನಗಳು ಆದೇಶಗಳಾಗಿ ಬರ್ತವೆ. ಹಾಗಾದರೆ ಉದಾಹರಣೆಯನ್ನು ನೋಡೋದೇ ಆದರೆ ಇಲ್ಲಿ ವಾಗ್ಮಯ ಅಂತಿದೆ. ವಾಕ್ ಪ್ಲಸ್ ಮಯ ಅಂತಲೂ ಬಿಡಿಸ್ಬೋದು, ವಾಗ್ ಪ್ಲಸ್ ಮಯ ಅಂತಲೂ ಬಿಡಿಸ್ಬೋದು. ಇಲ್ಲಿ ಶ ಕ ಕಾರಕ್ಕೆ ಮಕಾರ ಪರವಾಗಿ, ಕ ಕಾರಕ್ಕೆ ಞಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿ ಎರಡನೇ ಉದಾಹರಣೆಯನ್ನು ಗಮನಿಸಿದ್ದೆ ಆದರೆ ಷಣ್ಮುಖ ಅಂತ, ಷಟ್ ಪ್ಲಸ್ ಮುಖ, ಷಟ್ ಪ್ಲಸ್ ಮುಖ ಅಂತ, ಷಣ್ ಪ್ಲಸ್ ಮುಖ ಅಂತ ನೀವು ಬಿಡಿಸ್ಬೋದು. ಇಲ್ಲಿ ಟಕಾರಕ್ಕೆ ಮಕಾರ ಪರವಾಗಿ ಟಕಾರಕ್ಕೆ ಣಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಸನ್ಮಾನ, ಸತ್ ಪ್ಲಸ್ ಮಾನ ಸನ್ಮಾನ ಅಥವಾ ಸನ್ ಪ್ಲಸ್ ಮಾನ ಸನ್ಮಾನ. ಇಲ್ಲಿ ತಕಾರಕ್ಕೆ ಮಕಾರ ಪರವಾಗಿ ತಕಾರಕ್ಕೆ ನಕಾರ ಆದೇಶವಾಗಿ ಬಂದಿದೆ.